ಕಟ್ಟಡ ಕಾರ್ಮಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯ ತಲುಪಬೇಕೆಂದು ಶಾಸಕ ಜಿಡಿ ಹರೀಶ್ ಗೌಡ ತಿಳಿಸಿದರು. ಅವರು ನಗರಸಭೆಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಭಾಂಗಣದಲ್ಲಿ ನಡೆದ ವಿವಿಧ ಕಟ್ಟಡ ಕಾರ್ಮಿಕರಿಗೆ ಸುರಕ್ಷತಾ ಕಿಟ್ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷ ರಾಘು, ಕಾರ್ಮಿಕ ಇಲಾಖೆಯ ಅಧಿಕಾರಿ ಮಂಜುನಾಥ್, ಗೋವಿಂದರಾಜ್, ಭಾಸ್ಕರ್ ಹಾಗೂ ಪೌರಾಯುಕ್ತೆ ಮಾನಸ ಸೇರಿದಂತೆ ವಿವಿಧ ಕಟ್ಟಡ ಕಾರ್ಮಿಕರು ಉಪಸ್ಥಿತರಿದ್ದರು.
ಜನ ಏನ್ ನೋಂದಾಯಿತರಾಗಿದ್ದಾರೆ ಅವರ ಪೈಕಿ ಇವತ್ತು ಮುನ್ನೂರು ಜನಕ್ಕೆ ಇವತ್ತೇನು ಈ ಸೇಫ್ಟಿ ಕಿಟ್ ಬಂದಿದೆ, ಇದು ನಮ್ಮ ಮೇಸನ್ಗಳಿಗೆ ಜೊತೆಗೆ ಕಾರ್ಪೆಂಟರ್ಗಳಿಗೆ, ವೆಲ್ಡಿಂಗ್ ಮಾಡ್ತಕ್ಕಂಥವ್ರಿಗೆ ಇವತ್ತು ಸೇಫ್ಟಿ ಕಿಟ್ ಅನ್ನ ಕೊಡ್ತಾ ಇರ್ತಕ್ಕಂಥದ್ದು. ನಾನು ಬಂದಂತ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳನ್ನ ಕೇಳ್ತಾ ಇದ್ದೆ, ನಮ್ಮಲ್ಲಿ ಐದೂವರೆ ಸಾವಿರ ನೋಂದಾಯಿತ ಕಟ್ಟಡ ಕಾರ್ಮಿಕರಿದ್ರೂ ಸಹ ಕೇವಲ ಮುನ್ನೂರು ಜನಕ್ಕೆ ಮಾತ್ರ ಯಾಕೆ ಕೊಡ್ತಾ ಇದೆ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಿದಂತ ಸಂದರ್ಭದಲ್ಲಿ ಸರ್ಕಾರದಿಂದ ನಮಗೆ ಬಂದಿರತಕ್ಕಂಥದ್ದೇ ಮುನ್ನೂರು ಜನಕ್ಕೆ. ಇದನ್ನ ಹಂತ ಹಂತವಾಗಿ ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಬಂದ್ರೆ ಬಾಕಿ ಎಲ್ರಿಗೂ ಕೊಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೆ. ನಾನು ಇವತ್ತೇನು ನಮ್ಮ ಕಟ್ಟಡ ಕಾರ್ಮಿಕರಿದ್ದಾರೆ, ಬಹುಶಃ ಬಹಳ ಕಷ್ಟಪಟ್ಟು ಇವತ್ತು ತಮ್ಮ ಜೀವನವನ್ನ ರೂಪಿಸ್ಕೊಂಡು ಜೀವನವನ್ನ ಸಾಗಿಸ್ತಾ ಇರ್ತಕ್ಕಂಥವ್ರು. ಇವ್ರಿಗೆ ಈಗಾಗಲೇ ಸಾಕಷ್ಟು ಸೌಲಭ್ಯಗಳನ್ನ ಮಂಡಳಿಯ ವತಿಯಿಂದ ಕೊಡ್ತಾ, ಇನ್ಶೂರೆನ್ಸ್ ಮಾಡ್ತಕ್ಕಂಥದ್ದು, ಎಲ್ಲಾದರೂ ಅವಘಡಗಳು ಆದಂಥ ಸಂದರ್ಭದಲ್ಲಿ ಅವ್ರಿಗೆ ಆ ಪರಿಹಾರವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಂಡಳಿಯ ವತಿಯಿಂದ ಅಧಿಕಾರಿಗಳು ಮಾಡ್ತಿದ್ದಾರೆ. ನಮ್ಮ ಕಟ್ಟಡ ಕಾರ್ಮಿಕರಿಗೆ ಹೆಚ್ಚಿನ ರೀತಿಯಲ್ಲಿ ಸೌಲಭ್ಯಗಳು ತಲುಪಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ. ಇವತ್ತು ಏನು ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಕೊಡ್ತಾ ಇದ್ದಾರೆ ಅದನ್ನ ಬಳಸ್ತಕ್ಕಂಥದ್ದು ಅಷ್ಟೇ ಬಹಳ ಮುಖ್ಯ. ಇವತ್ತು ಕೊಡ್ತಾರೆ ಎಲ್ಲ ತಗೊಂಡೋಗಿ ಮನೇಲಿ ಬಿಸಾಕೋದಲ್ಲ. ನಾವೆಲ್ಲ ಕಡೆ ನೋಡಿದೀವಿ, ಎಲ್ಲೂ ಇಲ್ಲಿ ಕೊಟ್ಟದ್ದು ಯಾರು ಬಳಸಲ್ಲ, ಯಾರು ಹಾಕೊಳ್ಳೋದು ಇಲ್ಲ. ಯಾರು ಕಟ್ಟಡ ಕಾರ್ಮಿಕರು ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋದು ನೋಡಿದ್ರಿ, ಹೆಲ್ಮೆಟ್ ಹಾಕೊಂಡು ಎಲ್ಲೂ ಇಲ್ಲ, ಯಾರು ಮಾಡಲ್ಲ. ಆದ್ರಿಂದ ಇವತ್ತು ಇದನ್ನೆಲ್ಲ ಕೊಡ್ತಾ ಇರ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಒಳಿತಿಗೋಸ್ಕರ, ನಿಮ್ಮ ಸುರಕ್ಷತೆಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು, ನಿಮ್ಮನ್ನ ನಂಬಿರ್ತಕ್ಕಂಥ ಕುಟುಂಬಗಳಿಗೋಸ್ಕರ ಇದನ್ನೆಲ್ಲ ಕೊಡ್ತಾ ಇರ್ತಕ್ಕಂಥದ್ದು. ಇದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಇಲ್ಲಿಂದ ತಗೊಂಡೋಗಿ ಮನೇಲಿ ಇಟ್ಬಿಟ್ಟು ನೀವು ಕೆಲ್ ನಿಂಪಾಡು ನೀವು ಕೆಲ್ಸಕ್ಕೆ ಹೋಗ್ತಕ್ಕಂಥದ್ದು ಆಗ್ಬಾರ್ದು. ಇದೆಲ್ಲ ಏನು ಕಟ್ಟಡ ಕಾರ್ಮಿಕರ ಮಂಡಳಿಯ ವತಿಯಿಂದ ಕೊಡ್ತಾ ಇದ್ದಾರೆ, ಅದೆಲ್ಲವೂ ಸಹ ಸದುಪಯೋಗ ಆಗ್ಬೇಕು. ಕಟ್ಟಡ ಕಾರ್ಮಿಕರಿಗೆ ಇನ್ನೂ ಸಾಕಷ್ಟು ಜನಕ್ಕೆ ಏನೇನೋ ಬರಬೇಕು ಅದನ್ನ ನಾನು ಮಾನ್ಯ ಸಚಿವರ ಗಮನಕ್ಕೆ ತಂದು ಎಷ್ಟು ಜನಕ್ಕೆ ಸಾಧ್ಯನೋ ಅಷ್ಟು ಜನನ ತಲುಪಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ. ನನಗೆ ಈ ಗಮನಕ್ಕೆ ತಂದ್ರು, ಬರೀ ಮುನ್ನೂರು ಜನಕ್ಕೆ ಮಾತ್ರ ಕೊಟ್ಟಿದ್ದಾರೆ ಅಂತಕ್ಕಂಥ ವಿಚಾರ ನನಗೆ ಈಗ ತಾನೇ ನನ್ನ ಗಮನಕ್ಕೆ ಬಂದಿದೆ. ಆದ್ರಿಂದ ನಾನು ಮುಂದಿನ ದಿನಗಳಲ್ಲಿ ಮಾನ್ಯ ಸಚಿವರನ್ನ ಭೇಟಿ ಮಾಡಿ ಇವತ್ತು ಐದೂವರೆ ಸಾವಿರ ಕಟ್ಟಡ ಕಾರ್ಮಿಕರು ಏನು ರಿಜಿಸ್ಟ್ರೇಷನ್ ಆಗಿದೆ, ಅದ್ರಲ್ಲಿ ಸೀನಿಯಾರಿಟಿ ಅಟ್ಲೀಸ್ಟ್ ಅರ್ಧ ಜನಕ್ಕಾದ್ರೂ ಕೊಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ನಾನು ಸಚಿವರಲ್ಲಿ ಮಾಡ್ತೀನಿ. ಕೊಡ್ತಾ ಇರ್ತಕ್ಕಂಥದ್ದು ಸದುಪಯೋಗ ಆಗ್ಲಿ. ಎಲ್ಲರೂ ನೂರಕ್ಕೆ ನೂರು ಕಡ್ಡಾಯವಾಗಿ ಏನ್ ತೆಗೆದುಕೊಳ್ತೀರಿ ಅದನ್ನ ಬಳಸ್ಬೇಕು. ಬಳಸೋದ್ರಿಂದ ಬಹಳಷ್ಟು ನಿಮಗೆ ಪ್ರಯೋಜನಗಳಿದಾವೆ. ಇವತ್ತು ನಾವು ನೋಡ್ತಾ ಇದೀವಿ, ಹೆಲ್ಮೆಟ್ ಬಹಳ ಉಪಯೋಗಕಾರಿ. ಇವತ್ತು ಸಾಕಷ್ಟು ಜೀವಗಳು ಅದರಿಂದ ಉಳಿದಿದೆ. ಹೆಲ್ಮೆಟ್ ಹಾಕದೆ ಕೇವಲ ಒಂದು ಸ್ಕೂಟರ್ನ ಚಲಾಯಿಸ್ಕೊಂಡು ಹೋಗಿ ಆಕ್ಸಿಡೆಂಟ್ ಆಗಿರ್ತಕ್ಕಂಥ ಪರಿಸ್ಥಿತಿ ಎಷ್ಟೋ ಜನ ವರ್ಷಾನ್ಗಟ್ಲೆ ಇವತ್ತು ಆಸ್ಪತ್ರೆಯಲ್ಲಿ ಮಲಗಿರ್ತಕ್ಕಂಥದ್ದು ನಾವು ನೋಡಿದೀವಿ. ನಿಮ್ಗೆ ಯಾವುದೋ ಒಂದು ಸಣ್ಣ ಪುಟ್ಟ ಅವಘಡಗಳು ಆದಂತ ಸಂದರ್ಭ ಅದು ನಿಮ್ಗೆ ಸಂಪೂರ್ಣವಾದಂತ ಸುರಕ್ಷತೆಯನ್ನ ಕೊಡ್ತಕ್ಕಂಥ ಉಪಕರಣಗಳನ್ನ ಇವತ್ತು ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಅದನ್ನೆಲ್ಲ ತಾವು ಸದುಪಯೋಗ ಪಡಿಸ್ಕೊಳ್ತೀರಿ ಅಂತಕ್ಕಂಥ ವಿಶ್ವಾಸವನ್ನ ಹೇಳ್ತಾ, ಜೊತೆಗೆ ನಮ್ಮ ಅಧಿಕಾರಿಗಳಲ್ಲಿ ಇವತ್ತೇನು ನಮ್ಮಲ್ಲಿ ಐದೂವರೆ ಸಾವಿರ ಕಟ್ಟಡ ಕಾರ್ಮಿಕರು ನೋಂದಾಯಿತರಾಗಿದ್ದಾರೆ, ಅವರೆಲ್ಲರಿಗೂ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಪ್ರಾಮಾಣಿಕವಾಗಿ ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದು ಇನ್ನೂ ಹೆಚ್ಚಿನ ಪರಿಣಾಮಕಾರಿ ರೀತಿಯಲ್ಲಿ ಎಲ್ಲರಿಗೂ ತಲುಪಬೇಕಾಗಿರ್ತಕ್ಕಂಥದ್ದು ಬಹಳ ಅವಶ್ಯಕ. ನೀವೆಲ್ಲರೂ ಸಹ ಬಹಳ ಪ್ರಾಮಾಣಿಕವಾಗಿ ಏನ್ ಕೆಲಸವನ್ನ ನಿರ್ವಹಿಸ್ತಾ ಇದ್ದೀರಿ. ಸಾಕಷ್ಟು ಸೌಲಭ್ಯಗಳಿದಾವೆ. ಇವತ್ತು ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ, ದುರ್ಬಲತೆ ಪಿಂಚಣಿ, ಟೂಲ್ ಕಿಟ್ ಸೌಲಭ್ಯ, ಹೆರಿಗೆ ಸೌಲಭ್ಯ, ಅಂತ್ಯಕ್ರಿಯೆ ವೆಚ್ಚ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ, ಅಪಘಾತ ಪರಿಹಾರ, ಪ್ರಮುಖ ವೈದ್ಯಕೀಯ ಸಹಾಯಧನ, ಹಲವಾರು ಹಲವಾರು ಕಾಯಿಲೆಗಳಿಗೂ ಸಹ ಇವತ್ತು ಶಸ್ತ್ರಚಿಕಿತ್ಸೆಗಳಿಗೆ ಬೇರೆ ಬೇರೆ ಎಲ್ಲದಕ್ಕೂ ಸಹ ಸಹಾಯಧನವನ್ನ ನೀಡ್ತಕ್ಕಂಥ ಕಾರ್ಯಕ್ರಮ, ಮದುವೆಗೆ ಸಹಾಯಧನ ನೀಡ್ತಕ್ಕಂಥದ್ದು, ತಾಯಿ ಮಗುಗೆ ಸಹಾಯ ಹಸ್ತ ನೀಡ್ತಕ್ಕಂಥದ್ದು, ಇಷ್ಟೆಲ್ಲವೂ ಸಹ ನಮ್ಮ ಕಟ್ಟಡ ಕಾರ್ಮಿಕರ ಮಂಡಳಿಯ ವತಿಯಿಂದ ಕೊಡ್ತಕ್ಕಂಥ ಕಾರ್ಯಕ್ರಮಗಳು. ಇದೆಲ್ಲವನ್ನು ಸಹ ನಮ್ಮ ಅಧಿಕಾರಿಗಳು ಬಹುಶಃ ಎಲ್ಲೋ ಒಂದ್ ಕಡೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಅವ್ರಿಗೆ ಅರಿವು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಅರಿವನ್ನ ಮೂಡಿಸ್ತಕ್ಕಂಥದ್ದು, ಜೊತೆಗೆ ಸೌಲಭ್ಯವನ್ನ ತಲುಪಿಸ್ತಕ್ಕಂಥ ಕೆಲಸವನ್ನ ನಮ್ಮ ಇಲಾಖೆಯ ಅಧಿಕಾರಿಗಳು ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.